ಇವರು ಡಾನ್ಸ್ ಆಗಿರ್ಬೋದು, ಒಂದ್ ಸಣ್ಣ ತುಂಟತನ ಆಗಿರ್ಬೋದು, ಸೌಂದರ್ಯ ಆಗಿರ್ಬೋದು, ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರತಿಭೆ, ಅದಕ್ಕೂ ಮುಖ್ಯವಾಗಿ ಭಾಷೆಯನ್ನ ಬಹಳ ಅಚ್ಚುಕಟ್ಟಾಗಿ ಮಾತಾಡುವಂತ ನಮ್ಮ ಮಣ್ಣಿನ, ನಮ್ಮ ಕೊಡಗಿನ ನಾಯಕ ನಟಿ ರೀಷ್ಮಾ ಅವರು, ನಮ್ಮ ಮಚ್ಚಲಕ್ಷ್ಮಿ ಅವ್ರನ್ನ ಎಲ್ರೂ ಒಂದು ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಪ್ಲೀಸ್. ಅಲ್ಲ, ನಮ್ಮವ್ರನ್ನ ನಾವೇ ಸಂಭ್ರಮಿಸ್ಬೇಕು ತಾನೆ, ಅಲ್ಲಿ ಹಿಂದೆ ಇರೋರೆಲ್ಲ ಒಂಚೂರು ಕ್ಲಾಪ್ಸ್ ಹೊಡಿಬೋದಲ್ವಾ?
ನೋಡಿ ಮಾತಾಡಿ, ನಾನೊಬ್ಬ ಪೌಲಿ ಕಣೆ.
ನಮಸ್ಕಾರ, ಹೇಗಿದ್ದೀರಾ ರೀಷ್ಮಾ? ಎಷ್ಟು ಚೆನ್ನಾಗಿ ಹಿಂದಿ ಮಾತಾಡಿದ್ರಿ ನೀವು ಅಂತಂದ್ರೆ ಏನ್ ಹೇಳಿದ್ರು ಎಲ್ರು? ಬನ್ನಿ ಈ ಕಡೆ ಬನ್ನಿ, ಇಲ್ಲಿ ಮಧ್ಯದಲ್ಲಿ ನಿಂತ್ಕೊಳ್ಳಿ. ಹಾ, ನಿಮ್ ಬ್ಯೂಟಿ ಪಕ್ಕದಲ್ಲಿ ನಾನೊಂದು ದೃಷ್ಟಿ ಬೊಟ್ತರ ಇರ್ತೀನಿ. ಸರ್, ನಿಮ್ಗೇನ್ ಇಷ್ಟ ಆಯ್ತು ಸರ್ ಅವ್ರ ಕೈಯಲ್ಲಿ ಮೈಕಾ ಮಚ್ಚ? ಈಗ ಮೈಕು, ಸದ್ಯಕ್ಕೆ ಮೈಕು. ಓಕೆ, ಸೊ ಮಚ್ಚ ಲಕ್ಷ್ಮಿ ಅವ್ರ ಮಚ್ಚ ಲಕ್ಷ್ಮಿ ಅವರೇ ಮೈಕ್ ಇಟ್ಕೊಂಡು ಹೇಳಿ, how was this journey? K D teaser launch ಒಂದು ಟೂರ್ ನಡ್ಸಿದ್ರಲ್ಲ, ಹೆಂಗಿತ್ತು?
ಸಖತ್ತಾಗಿತ್ತು. ಯಾಕಂದ್ರೆ ಈ ತರ ಒಂದು ಎಕ್ಸ್ಪೀರಿಯನ್ಸ್ ನಂಗೆ ಫಸ್ಟ್ ಟೈಮ್. ಇಂಥ ದೊಡ್ಡ ಕಲಾವಿದ್ರ ಜೊತೆ, ಇಂಥ ದೊಡ್ಡ ಸ್ಟಾರ್ಕಾಸ್ಟ್ ಜೊತೆ ನಾನು ಒಬ್ಳು ಭಾಗಿಯಾಗಿ ನಾನು ಏನ್ ಮಾತಾಡ್ಬೇಕು, ಹೆಂಗ್ ಫೇಸ್ ಮಾಡ್ಬೇಕು ಇವ್ರನ್ನ ಅಂತ ತುಂಬಾ ಭಯ ಆಗ್ತಿತ್ತು ನನ್ಗೆ. ಬಟ್ ಒಂದ್ ಫ್ಯಾಮ್ಲಿ ತರ ಎಲ್ಲರೂ ಒಟ್ಟಿಗೆ, ನಾನು ತುಂಬಾ ಭಯ ಪಡ್ತಿದ್ದೆ ಅವ್ರ ಜೊತೆ ಮಾತಾಡಕ್ಕೆ. But that that feeling of comfort ಇದೆಯಲ್ಲ, ರವಿ ಸರ್ ಬಂದಿದ್ದಾರೆ.
ಯಬ್ಬಾ, ಫೀಲಿಂಗ್ಸ್ ಅಂದ ತಕ್ಷಣನೇ ರವಿ ಸರ್ ಎಂಟ್ರಿ ಆದ್ರು. That is Ravi sir. ಯಾರ ಫೀಲಿಂಗ್ಸ್ಗೂ ಬೇಜಾರ್ ಮಾಡದೇ ಇರುವಂತ Ravi sir. Hearty welcome Ravi sir meets Shilpa Shetty ma'am. ತಪ್ಪ ಪ್ರೀತಿಸೋ ತಪ್ಪ, ಮತ್ತೆ ಪ್ರೀತಿಸೋಣ. ಅರೇ ರವಿ ಸರ್ ನೋಡಿ ಸರ್, ಮತ್ತೆ ಅದೇ ನೆನಪಾಯ್ತು ಸರ್, ರಾಜ ರಾಜ, ಆಮೇಲೆ ಬಂಗಾರದಿಂದ. ಐ, ಅವರು ಹಂಗೆ ಇದಾರೆ, ನೀವು ಹಂಗೆ ಇದ್ದೀರಾ. Love you, love you Ravi sir, love you. Yes sir. Ravi sir, ಏನೇ ಹೇಳಕ್ಕಿಂತ ಮುಂಚೆ ಹಾ ಫೀಲಿಂಗ್ಸ್ ಬಗ್ಗೆ ಮಾತಾಡ್ತಾ ಇದ್ರಿ.
ಆ, ಆ, ಆಮ್, ಎಷ್ಟು ಫೀಲಿಂಗ್ ಆಫ್ ಕಂಫರ್ಟ್ ಇದೆಯಲ್ಲ, ತುಂಬಾ ಖುಷಿ ಆಯ್ತು. It was a very very good experience ನನಗೆ. I think ತುಂಬಾ ಕಲಿಯಕ್ಕೆ ಸಿಕ್ತು ಅವ್ರೊಟ್ಟಿಗಿದ್ದು ನಾನು. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ, thank you ಇವತ್ತು ನಮ್ಮೊಟ್ಟಿಗೆ ಬಂದಿದ್ದಕ್ಕೆ. ಎಲ್ಲ ಕಡೆ ಹೋಗಿ ಎಲ್ಲ ಪ್ರೆಸ್ ಮೀಟ್ ಎಲ್ಲ ಮಾಡ್ಕೊಂಡು ಬಂದು ಇವತ್ತು ಫೈನಲಿ ನಮ್ಮೂರಿಗೆ ಬಂದು ಆ, ನಿಮ್ಮೆಲ್ಲರ ಜೊತೆ ಸೆಲೆಬ್ರೇಟ್ ಮಾಡೋ ಖುಷಿ ಅದೆಲ್ಲೂ ಸಿಗಲ್ಲ. So I am very happy to be here. K D cinema teaser ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಆ, ಅಂತ ಅನ್ಕೊಂಡಿದ್ದೀನಿ. And we were very excited to show you the teaser. ನಾನು ಮೊದಲನೇ ಬಾರಿಗೆ ಚೆನ್ನೈಯಲ್ಲೇ ನೋಡ್ ಮುಂಬೈಯಲ್ಲೇ ನೋಡಿದ್ದು. It was an incredible journey. I think ನಾನು ಪ್ರತಿ ವೇದಿಕೆಯಲ್ಲೂ ಹೇಳಿದ್ದೀನಿ ಆ್ಯಂಡ್ ಮುಂದೆ ಆಮ್, ಹೋಗೋ ಪ್ರತಿ ವೇದಿಕೆಯಲ್ಲಿ ಹೇಳ್ತಾ ಬರ್ತೀನಿ. ನಾನು ಇಲ್ಲಿರೋ ಕಾರಣ ಪ್ರೇಮ್ ಸರ್ ಹಾಗೆ ರಕ್ಷಿತಾ ಮ್ಯಾಮ್ ಅವ್ರು ನನ್ನ ಲಾಂಚ್ ಮಾಡೋದಕ್ಕೆ ನಾನು ಇವತ್ತು ನಿಮ್ಮ ಮುಂದೆ ನಿಂತು ಮಾತಾಡ್ತಿರೋದು. ಅವತ್ತು ನನ್ನ ಅವರು ಗುರ್ ಗುರ್ತಿಸ್ಲಿಲ್ಲ ಅಂದರೆ ನಾನು ಇವತ್ತು ನಿಂತು ನಿಮ್ಮೊಟ್ಟಿಗೆ ಮಾತಾಡ್ತಿರ್ಲಿಲ್ಲ ಏನೋ. So I am very grateful for them and I always be grateful for them. And ಮತ್ತೊಮ್ಮೆ ಪ್ರೇಮ್ ಸರ್ ಒಟ್ಟಿಗೆ ಕೆಲಸ ಮಾಡಿ It's been a learning experience continue ಆಗಿ. ಯಾಕಂದ್ರೆ ನನ್ಗೆ ಇವತ್ತು ಕ್ಯಾಮ್ರಲ್ಲಿ ಹೇಗೆ ಮಾತಾಡಬೇಕು, ಒಂದು ಡೈಲಾಗ್ ಹೇಗೆ ಹೇಳಬೇಕು, ಲೈಟಿಂಗ್ ಹೆಂಗೆ ತಗೋಬೇಕು, ಪ್ರತಿಯೊಂದು ನಂಗೆ ಏಕಲವ್ಯ ಟೀಮ್ ಹೇಳ್ಕೊಟ್ಟಿದ್ದು. ಸೊ ಅಲ್ಲಿಂದ ಕಲಿತಾ ಬಂದಿದ್ದೀನಿ. ಆ್ಯಂಡ್ ಇವತ್ತು ಮಚ್ಲಕ್ಷ್ಮಿಯಾಗಿ ಒಂದು ಪಾತ್ರ ಪ್ಲೇ ಮಾಡಿದ್ದೀನಿ. It was very challenging but very exciting. ಯಾಕ್ ಯಾಕಂದರೆ ಕೆ ಡಿಯಲ್ಲಿ ಒಂದು ಹೀರೋಯಿನ್ಗೂ ಒಂದು ವೇಟೇಜ್ ಇರೋ ಪಾತ್ರ ಕೊಟ್ಟಿದ್ದಾರೆ. ಸುಮ್ಮನೆ ಬಂದು ನಗ್ ಸ್ಮೈಲ್ ಮಾಡಿ ಆ ಥರ ಪಾತ್ರ ಅಲ್ಲ. It's a very very important character and to play that character was I was very grateful and ತುಂಬ ಕಷ್ಟ ಆಯಿತು, ಬಟ್ ಹೇಗೋ ಮ್ಯಾನೇಜ್ ಮಾಡಿದ್ದೀನಿ ಸರ್. ಪ್ರತಿ ಒಂದು ಸೀನು ಹೇಳ್ಕೊಡ್ತಾ ಇದ್ರು. So and Sanjay Dutt sir, ಇಡೀ ಜರ್ನಿ ಇಡೀ ನಾವು ಪ್ರೆಸ್ ಮೀಟ್ ಮಾಡ್ತಾ ಬಂದಿದ್ದೀವಿ. ನಾನೆಲ್ಲ ವೇದಿಕೆಯಲ್ಲಿ ಹೇಳಿದ್ದೆ ಹೇಳಿದ್ದೆ ತುಂಬ ಭಯ ಆಗ್ತಿತ್ತು ಅವ್ರನ್ನ ಫಸ್ಟ್ ಟೈಮ್ ಮಾತಾಡಿಸ್ಬೇಕಾದ್ರೆ. ಬಟ್ ಎಷ್ಟು ಇನ್ನೋಸೆನ್ಸಲ್ಲಿ ಎಷ್ಟು ಪೇಷನ್ಸ್ ಆಗಿ ನಮ್ಮೊಟ್ಟಿಗೆ ರೆಸ್ಪಾನ್ಸ್ ಮಾಡ್ತಾರೆ, ಮಾತಾಡಿಸ್ತಾರೆ. So Baba, thank you so much. ನಾನು ಅಲ್ಲೂ ಮುಂಬೈಲೂ ಹೇಳಿದೆ, ನಾನು ಇವಾಗ ಯಾರ ಜೊತೆ ಕೆಲಸ ಮಾಡಿದ್ರು ನಾನು sanjay dutt ಸರ್ ಜೊತೆ ಕೆಲಸ ಮಾಡಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊಬೋದು ನಾನು. And Shilpa Shetty ma'am, diva again. <laughs> She's been so so kind first of all. And ನನಗೆ ಫ್ಲೈಟಲ್ಲಿ ತುಂಬ ಟಿಪ್ಸ್ ಹೇಳ್ಕೊಡ್ತಿದ್ರು, <laughs> ತುಂಬ ಲರ್ನಿಂಗ್ ಲೆಸನ್ಸ್ ಹೇಳ್ಕೊಡ್ತಿದ್ರು,
ಯೋಗ ಬಗ್ಗೆನಾ, ಡಯಟ್ ಬಗ್ಗೆನಾ, ಫಿಟ್ನೆಸ್ ಬಗ್ಗೆನಾ, ಡಾನ್ಸ್ ಬಗ್ಗೆನಾ?
ಎಲ್ಲ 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 ಬಗ್ಗೆ lesson number one, lesson number two ಅಂತ ಹೇಳ್ಕೊಡ್ತಿದ್ರು.
ಹಾ,
ನಾನು ಅದನ್ನ
ಒಂದ್ ತ್ರೀ ಒಂದ್ ತ್ರೀ ಲೆಸನ್ಸ್ ಕ್ಯಾಮ್ರಾಗೂ ಹೇಳಿ ಪಾಪ. Aspiring actresses can learn it, ma'am. Free of cost I take that two three lessons. ಒಂದೆರಡು ಲೆಸನ್ಸ್ ಹೇಳಿ ಪ್ಲೀಸ್, ಮ್ಯಾಮ್ ಹೇಳ್ಕೊಟ್ಟಿದ್ದು.
ಇವಾಗ ಕೂತಿರ್ಬೇಕಾದ್ರೆ ಒಂದು ಲೆಸನ್ ಹೇಳ್ಕೊಟ್ರು ನನಗೆ, that we always have to manifest and believe yourself that ಆಗುತ್ತೆ, ನಾವು ಕೆಲಸ ಮಾಡಿದ್ದೀವಿ ಆ್ಯಂಡ್ ಆ ಕೆಲಸ ಫಲ ನಮ್ಗೆ ಸಿಗುತ್ತೆ ಆ್ಯಂಡ್ ಎಲ್ಲ ಕರೆಕ್ಟಾಗಿ ದಾರಿಲಿ ಹೋಗ್ತೀವಿ ಅಂತ. So always always to believe in ourselves.
Nice.
ಯಾಕಂದರೆ ನಾನು ಅವರು ಇದಾದ್ಮೇಲೆ ನೀನು ಬ್ಯುಸಿ ಆಗ್ಬಿಡ್ತೀಯ ಅಂತ ಹೇಳಿದ್ರು. ನಾನು I hope ಅಂತ ಹೇಳಿದೆ. No no you shouldn't hope, you should believe that it will happen ಅಂತ ಹೇಳಿದ್ರು.
Yes,
So thank you ma'am, thank you for being so kind. And ಇವತ್ತು ಫುಲ್ ಕಂಪ್ಲೀಟ್ ಫೀಲಿಂಗ್ ಬರ್ತಿದೆ, ಯಾಕಂದರೆ ನಮ್ಮ ಡೈರೆಕ್ಟ್ ವಿಲಿಯಮ್ಸ್ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಇದ್ದಾರೆ, Ramesh Aravind sir and Ravichandran sir, Venkat sir ಇದ್ದಾರೆ.
ಅಲ್ಲಿದ್ದಾರೆ.
So it feels like a complete family today. Ramesh Aravind sir, Ravichandran sir, ನೀವು you are treasures of Karna Karnataka sir, you are incredible. So ನಾನು ನಿಮ್ಮ ಮುಂದೆ ನಿಂತು ಮಾತಾಡ್ತಿದ್ದೀನಿ ಅಂತಾನೆ ನನಗೆ ಅದು ದೊಡ್ಡ ವಿಷಯ. So thank you so much and I hope ಮುಂದೆನೂ ನಿಮ್ಮೊಟ್ಟಿಗೆ ಕೆಲಸ ಮಾಡೋ ಆ ಒಂದು ಅವಕಾಶ ನಂಗೆ ಸಿಗುತ್ತೆ ಅಂತ. So thank you very very much. And Dhruva sir, What a incredible actor he is, and he is so motivating. ಯಾಕಂದರೆ ಪ್ರತಿಯೊಂದು ಸೀನ್ ಮುಂಚೆ ಹತ್ರ ಯಾವುದಾದ್ರೂ ಸೀನ್ ನನ್ಗೆ ಚೆನ್ನಾಗಿ ಬರ್ತಿಲ್ಲ, ಸ್ವಲ್ಪ ಟೇಕ್ಸ್ ಆಗ್ತಿದೆ ಅಂದರೆ, he used to motivate me so much. ಏ ಇಲ್ಲ ಮೇಡಮ್, ಬನ್ನಿ ಮೇಡಮ್, ಏ ಇದು ಟೇಕ್ ಆಗ್ಬಿಡುತ್ತೆ ಮೇಡಮ್ ಅಂತ ಎಷ್ಟು ಮೋಟಿವೇಟ್ ಮಾಡ್ತಿದ್ರು. So it was lovely working with you, sir. Thank you. And William ಸರು ಅಷ್ಟೇ, ಪ್ರತಿ ಒಂದು ಫ್ರೇಮು, ನಾವು ಅವ್ರನ್ನ ವಾಲ್ಕ್ಯಾನೋ ವಿಲಿಯಮ್ಸ್ ಅಂತ ಕರೆಯೋದಂತ ಹೇಳಿದ್ದೆ ಅಲ್ಲ?
ಹಾ, ಕರೆಕ್ಟ್, previous event.
ಯಾ, ಸೊ ಅದೇ ರೀತಿ ಡೆಲಿವರು ಮಾಡಿದ್ರು. ಪ್ರತಿ ಒಂದು frame is incredible to watch. So thank you, sir. And Arjun Janya ಸರು ಅಷ್ಟೇ, ಮ್ಯೂಸಿಕ್ ಬ ನಾನೇನು ಮಾತಾಡೋ ಮಾತಾಡೋ ಅಗತ್ಯನೇ ಇಲ್ಲ.
ಬಂದಿಲ್ಲ ಅವರು.
ಸೊ ಅಷ್ಟು ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ನಮ್ಮ ಎರಡು ಸಾಂಗ್ನ ಹಿಟ್ ಮಾಡಿಕೊಟ್ಟಿದ್ದಾರೆ already. So yes, thank you to the entire team, and I'm so happy to be here. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you very very much. And also thank you to K V N Production, Venkat sir. Thank you so so much for making me a part of K D. I don't know now ಇಲ್ಲಿ again when I get to work with you, but K D is very special for me, and thank you for making it happen for me. And <laughs> and Supreeth ಸರ್ಗೂ thank you. ತುಂಬ ತುಂಬ ಚೆನ್ನಾಗಿ ನೋಡ್ಕೊಂಡ್ರು ಎಲ್ಲರನ್ನ. ಸೆಟ್ಟಲ್ಲಿ ಯಾರಿಗೂ ತೊಂದರೆ ಆಗದೆ ಎಲ್ಲ ಸ್ಮೂತಾಗಿ ನಡೀತಿರ್ಬೇಕು ಅಂತ ತುಂಬ ಚೆನ್ನಾಗಿ ನೋಡ್ಕೊಂಡ್ರು. So thank you, Supreeth sir. Yes, thank you to the entire team. Thank you.
Thank you Reeshma, thank you, that was very beautiful. Prem sir ಭಯಂಕರ ಟ್ರೈನಿಂಗ್ ಕೊಟ್ಟಿದ್ದಾರೆ ಎಲ್ಲ ಆರ್ಟಿಸ್ಟ್ಗೆ. ಸರ್, ಕ್ವೆಶನ್ಸ್ಗೆ ಜಾಗನೇ ಇಲ್ಲ, ಎವ್ರಿಬಡಿ ಹ್ಯಾಸ್ ವೆಲ್ ಪ್ರಿಪೇರ್ಡ್. ಅಂದ್ರೆ ನಾಲ್ಕೈದು ಪ್ರೆಸ್ ಮೀಟ್ಗಳನ್ನ ಮಾಡಿ ಬೇರೆ ಬೇರೆ ಎಲ್ಲ ರಾಜ್ಯಗಳಿಗೆ ಹೋಗಿ ಬಂದು ಪ್ರೋ ಆಗ್ಬಿಟ್ಟಿದ್ದಾರೆ ಎಲ್ಲರೂ. Thank you Reeshma. Of course later on the press will have lot of questions for you. Thank you very much Reeshma. Thank you, thank you, good luck.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.